ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧೃತರಾಷ್ಟ್ರ ಸಂಜಯರ ಸಂವಾದಗಳು ಎಂಬ ನೂರ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಅತ್ತಲಾಗಿ ಪಾಂಡವರು ಕಾಡಿಗೆ ಹೊರಟುದುದು ಮೊದಲು ಧೃತರಾಷ್ಟ್ರನ ಮನಸ್ಸಿಗೆ ಚಿಂತೆ ಹಿಡಿದು ಸ್ವಲ್ಪವಾದರೂ ನೆಮ್ಮದಿಯಿಲ್ಲದೆ ಆಗಾಗ ನಿಟ್ಟುಸಿರು ಬಿಡುತ್ತಾ ಕೊರಗುತ್ತಿದ್ದನು. ಇದನ್ನು ನೋಡಿ ಸಂಜಯನು, ರಾಜ, ಪಾಂಡವರನ್ನು ಕಾಡಿಗಟ್ಟಿದುದಾಯಿತು, ಧನ ಸಮೃದ್ಧವಾದ ರಾಜ್ಯವೆಲ್ಲ ನಿನ್ನ ಕೈವಶವಾಯಿತು, ಇನ್ನು ನೀನೇಕೆ ದುಃಖ ಪಡುವೆ ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಅಂತಹ ಪ್ರಬಲರಾದ ಪಾಂಡವರೊಡನೆ ವೈರವುಳ್ಳವರಿಗೆ ದುಃಖವಿಲ್ಲದಿರುವುದುಂಟೆ ಎಂದನು. ಆಗ ಸಂಜಯನು, ಮಹಾರಾಜ, ವೈರವು ಪ್ರಬಲವಾಗಿ ಬೆಳೆದುದೇನೋ ನಿಜವೇ, ನೀನೇ ಅದನ್ನು ಬೆಳೆಸಿದವನು. ಲೋಕಕ್ಕೆಲ್ಲ ವಿನಾಶ ಕಾಲವೇನೋ ಬಂದೊದಗಿದೆ. ಭೀಷ್ಮನು, ದ್ರೋಣನು, ವಿದುರನು ಬೇಡ ಬೇಡವೆಂದು ಎಷ್ಟೆಷ್ಟು ವಿಧವಾಗಿ ಹೇಳಿ ನಿವಾರಿಸಿದರು. ಬುದ್ಧಿಗೆಟ್ಟ ನಿನ್ನ ಮಗನು ಸ್ವಲ್ಪವಾದರೂ ನಾಚಿಕೆಯಿಲ್ಲದೆ ದ್ರೌಪದಿಯನ್ನು ಸೆಳೆದು ತರುವಂತೆ ಸೂತ್ಪುತ್ರನಾದ ಪ್ರಾತಿಕಾಮಿಗೆ ಆಜ್ಞಾಪಿಸಿದನು. ದೈವವು ಯಾರನ್ನೇ ಆಗಲಿ ಯಾರನ್ನಾಗಲಿ ಕೆಡಿಸಬೇಕೆಂದೆಣಿಸುವುದು ಅವನ ಬುದ್ಧಿಯನ್ನು ಮೊದಲು ಕೆಡಿಸುವುದು. ಅಂಥವನು ವಿಪರೀತ ಮಾರ್ಗಗಳನ್ನೇ ಹುಡುಕುವನು. ಕೇಡುಗಾಲಕ್ಕೆ ತಕ್ಕಂತೆ ಬುದ್ಧಿಯು ಕಲಗಿ ಅನೀತಿಯೇ ನೀತಿಯಂತೆ ತೋರುವುದು. ಕೇಡು ಬರುವ ಕಾಲಕ್ಕೆ ಕೆಟ್ಟದೆಲ್ಲ ಒಳ್ಳೆಯದಾಗಿಯೂ ಒಳ್ಳೆಯದೆಲ್ಲ ಕೆಟ್ಟದಾಗಿಯೂ ತೋರುವುದು. ನಿನ್ನ ಮಗನಿಗೂ ಹಾಗೆಯೇ ಬುದ್ಧಿಯು ವಿಪರೀತವಾದಂತಿದೆ. ಕಾಲವೆಂಬುದು ದಂಡವನ್ನೆತ್ತಿ ಯಾರ ತಲೆಯನ್ನು ಬಡಿಯುವುದಿಲ್ಲ. ಕಾರ್ಯಾಲೋಚನೆಗಳನ್ನು ತಲೆ ಕೆಳಗಾಗಿ ಮಾಡಿಸುವುದೇ ಕಾಲದ ಶಕ್ತಿ ಎಂದು ತಿಳಿ. ಅಯೋನಿಜೆಯು, ತಪಸ್ವಿನಿಯು, ಕುಲವತಿಯು, ರೂಪವತಿಯು ಆದ ಆ ಮಹಾಸಾಧ್ವಿಯನ್ನು ಸಭಾ ಮಧ್ಯಕ್ಕೆ ಎಳೆದಾಡಿಸಿದಾಗಲೇ ನಿನ್ನ ಮಕ್ಕಳನ್ನು ಭಯಂಕರವಾದ ಕಾಲವು ಹಿಡಿದಿದೆ ಎಂಬುದು ಸ್ಪಷ್ಟವು. ರಾಜ, ಕಪಟ ದ್ಯೂತಕಾರನು ಬಂದು ದ್ಯೂತಕಾರನು ಹೊರತು ಬೇರೆ ಯಾವನು ತಾನೇ ಧರ್ಮಜ್ಞಳಾದ ಆ ಪರಮ ಪತಿವ್ರತೆಯನ್ನು ಬಲಾತ್ಕಾರದಿಂದ ಸಭಾ ಮಧ್ಯಕ್ಕೆ ಎಳೆಯಿಸುವನು? ಋತುಮತಿಯಾದುದರಿಂದ ಏಕವಸ್ತ್ರಧಾರಿಣಿಯಾಗಿದ್ದ ಆ ಪುಣ್ಯ ಕಾಂತೆಯನ್ನು ಸಭೆಗೆ ಸೆಳೆದಾಗ ಅವಳು ಅತ್ತಲಾಗಿ ಸರ್ವಸ್ವವನ್ನು ಕಳೆದುಕೊಂಡು ಧರ್ಮ ಪಾಶದಲ್ಲಿ ಕಟ್ಟುಬಿದ್ದು ಪರಾಕ್ರಮಿಸಲು ಶಕ್ತಿಯಿಲ್ಲದವರಂತೆ ದೀನರಾಗಿ ಕುಳಿತಿದ್ದ ತನ್ನ ಪತಿಗಳನ್ನು ತನ್ನ ಕಡೆಗಣ್ಣಿನಿಂದ ನೋಡಿದಳು.
ಆ ದುಃಖಕ್ಕೆ ಅನರ್ಹಳಾದ ಆ ಸಾಧ್ವಿಯು ಅಂತಹ ದುಃಖದಲ್ಲಿ ಸಿಕ್ಕಿ ಕೋಪಗೊಂಡಿರುವಾಗಲೂ ನಿನ್ನ ಮಗನು ಕರ್ಣನು ಎಂತಹ ಕಠೋರ ವಾಕ್ಯಗಳನ್ನಾಡಿದರೋ ನೀನು ಕೇಳಲಿಲ್ಲವೇ? ಇವೆಲ್ಲ ವಿಪರೀತ ಕಾಲಕ್ಕಾಗಿಯೇ ನಡೆದುದೆಂದು ನನಗೆ ತೋರಿದೆ ಎಂದನು. ಆಗ ಧೃತರಾಷ್ಟ್ರನು, ಸಂಜಯ, ವಾಸ್ತವವೇ ದುಃಖ ಸೂಚಕವಾದ ಆ ದ್ರೌಪದಿಯ ದೃಷ್ಟಿಯೇ ಭೂಮಿಯನ್ನು ದಹಿಸಿಬಿಡುವುದು. ಇನ್ನು ನನ್ನ ಮಕ್ಕಳಲ್ಲಿ ಯಾವನೊಬ್ಬನಾದರೂ ದಗ್ಧನಾಗದೆ ಉಳಿಯುವುದು ನಿಶ್ಚಯವೇ ಇಲ್ಲವೇ ಇಲ್ಲ. ಮಹಾಧಾರ್ಮಿಕಳಾದ ಆ ದ್ರೌಪದಿಯು ಬಂದುದನ್ನು ಕಂಡೊಡನೆ ಭರತ ವಂಶದ ರಾಜಪತ್ನಿಯರೆಲ್ಲರೂ ಗಾಂಧಾರಿಯೊಡನೆ ಭಯಂಕರವಾಗಿ ಗೋಳಿಡತೊಡಗಿದರು. ಅವರು ತಮ್ಮ ಮಕ್ಕಳೊಡನೆ ಈಗಲೂ ಸದಾ ದುಃಖಿಸುತ್ತಲೇ ಇರುವರು. ಅದಿರಲಿ, ದ್ರೌಪದಿಯನ್ನು ಸೆಳೆದುದಕ್ಕಾಗಿ ಬ್ರಾಹ್ಮಣರೆಲ್ಲರೂ ಕೋಪಾವಿಷ್ಟರಾದರು. ಆಗ ಭಯಂಕರವಾದ ಬಿರುಗಾಳಿ ಬೀಸಿತು. ಆಕಾಶದಿಂದ ಕೊಳ್ಳಿಗಳು ಬಿದ್ದವು. ಸೂರ್ಯನಿಗೆ ಪರ್ವಕಾಲವಿಲ್ಲದೆಯೇ ಗ್ರಹಣವು ಹಿಡಿಯಿತು. ಇವೆಲ್ಲ ಪ್ರಜೆಗಳಿಗೆ ಭಯಂಕರಗಳಾಗಿದ್ದವು. ರಥಶಾಲೆಯಲ್ಲಿ ಬೆಂಕಿ ಹತ್ತಿತು. ಇದ್ದಕ್ಕಿದ್ದ ಹಾಗೆ ಭರತಕುಲಕ್ಕೆ ಸೇಡನ್ನು ಸೂಚಿಸುವಂತೆ ಭರತಕುಲಕ್ಕೆ ಕೇಡನ್ನು ಸೂಚಿಸುವಂತೆ ಧ್ವಜಗಳು ಮುರಿದು ಬಿದ್ದವು. ದುರ್ಯೋಧನನ ದುರ್ಯೋಧನನ ಅಗ್ನಿಶಾಲೆಯಲ್ಲಿ ನರಿಗಳು ಬಂದು ಊಳಿಡತೊಡಗಿದವು. ಅದಕ್ಕೆ ಪ್ರತಿಯಾಗಿ ನಾಲ್ಕು ಕಡೆಗಳಿಂದಲೂ ಕತ್ತೆಗಳು ಕೂಗಿಡುತ್ತಿದ್ದವು. ಒಡನೆಯೇ ಭೀಷ್ಮ, ದ್ರೋಣ, ಕೃಪಾ, ಸೋಮದತ್ತ, ಬಾಹ್ಲೀಕಾದಿಗಳು ಆ ಸ್ಥಳವನ್ನು ಬಿಟ್ಟು ಹೋದರು. ಈ ವಿಚಾರವನ್ನೆಲ್ಲ ವಿದುರನು ನನಗೆ ತಿಳಿಸಿದ ಮೇಲೆ ನಾನು ದ್ರೌಪದಿಯು ಕೇಳಿದ ವರಗಳನ್ನೆಲ್ಲ ಕೊಡುವುದಾಗಿ ಹೇಳಿದೆನು. ಅವಳು ತನ್ನ ಪತಿಗಳ ದಾಸ್ಯವನ್ನು ತಪ್ಪಿಸಬೇಕೆಂದಳು. ಅದರಂತೆ ನಾನು ಪಾಂಡವರನ್ನು ಬಿಡಿಸಿ ಅವರ ರಥ ಚಾಪಗಳೊಡನೆ ಹೋಗುವಂತೆ ಕಳಿಸಿಬಿಟ್ಟೆನು. ಆದರೇನು, ಆಗಲೇ ಧರ್ಮಜ್ಞನಾದ ವಿದುರನು ನನ್ನನ್ನು ಕುರಿತು, ರಾಜ, ಇನ್ನು ನೀನು ಇನ್ ನೀನು ಇನ್ನು ಮೇಲೆ ಏನು ಮಾಡಿದರೇನು? ದ್ರೌಪದಿಯನ್ನು ದುರ್ಯೋಧನನು ಸಭೆಗೆ ಎಳೆಯಿಸಿದುದೇ ಭರತ ವಂಶಕ್ಕೆ ಕೊನೆಗಾಲವು. ದ್ರೌಪದಿಯನ್ನು ದುರ್ಯೋಧನನು ಸಭೆಗೆ ಎಳೆಯಿಸಿದುದೇ ಭರತ ವಂಶಕ್ಕೆ ಕೊನೆಗಾಲವು. ಆ ಪಾಂಚಾಲಿಯು ಶ್ರೀದೇವಿಯೇ. ಲೋಕದಲ್ಲಿ ಅವಳಿಗೆ ಮೇಲಾದವಳೊಬ್ಬಳೂ ಇಲ್ಲ. ಅವಳು ದೇವಾಂಶದಿಂದ ಸೃಷ್ಟಿಸಲ್ಪಟ್ಟು ಪಾಂಡವರನ್ನು ಸೇರಿರುವಳು. ಅವಳಿಗಾದ ಭಂಗವನ್ನು ಪಾಂಡವರು ಎಂದಿಗೂ ಸಹಿಸಲಾರರು. ವೃಷ್ಣಿಗಳಾಗಲಿ ಪಾಂಚಾಲರಾಗಲಿ ಇದನ್ನು ಸಹಿಸಿಕೊಂಡು ಸುಮ್ಮನಿರಲಾರರು. ಕೃಷ್ಣ ಸಹಾಯವುಳ್ಳ ಅರ್ಜುನನು ಪಾಂಚಾಲರೊಡಗೂಡಿ ಹಗೆ ತೀರಿಸಿಕೊಳ್ಳುವುದಕ್ಕಾಗಿ ಬಾರದಿರನು. ದಂಡಧಾರಿಯಾದ ಯಮನಂತೆ ಅವನ ನಡುವೆ ಅವರ ನಡುವೆ ಭೀಮನು ಗದೆಯನ್ನು ತಿರುಗಿಸುತ್ತಾ ಬರುವನು. ಅರ್ಜುನನ ಗಾಂಡೀವ ಘೋಷವು ಭೀಮನ ಗದಾಧ್ವನಿಯು ನಮ್ಮ ಕಡೆಯ ರಾಜರಿಗೆ ಕಿವಿಯಿಂದ ಕೇಳಿಸುವುದೇ ಅಶಕ್ಯವಾಗುವುದು. ಇದನ್ನೆಲ್ಲ ಯೋಚಿಸಿದರೆ ಪಾಂಡವರೊಡನೆ ಸ್ನೇಹವೇ ಶ್ರೇಯಸ್ಕರವೆಂದು ನನಗೆ ತೋರಿದೆ. ಅವರನ್ನು ವಿರೋಧಿಸುವುದು ಸರಿಯಲ್ಲ.
ಹೇಗೆ ನೋಡಿದರು ಪಾಂಡವರಿಗಿಂತ ಕೌರವರಿಗಿಂತಲೂ ಪಾಂಡವರು ಬಲಿಷ್ಠರು. ಅಂತಹ ಜರಾಸಂಧನನ್ನು ಭೀಮನು ತನ್ನ ಕೈಯಿಂದಲೇ ಗುದ್ದಿ ಕೆಡಹಿದನಲ್ಲವೇ? ಆದುದರಿಂದ ನಿಮಗೆ ಪಾಂಡವರೊಂದ ಪಾಂಡವರೊಡನೆ ಸಂಧಿಯೇ ಶ್ರೇಯಸ್ಕರವು. ಕೌರವ ಪಾಂಡವರಿಬ್ಬರಿಗೂ ಹಿತವಾದ ಈ ಕಾರ್ಯವನ್ನು ನೀನು ನಡೆಸುವುದರಿಂದ ಕ್ಷೇಮವುಂಟು ಎಂದನು. ಸಂಜಯ, ವಿದುರನು ಎಷ್ಟು ಹೇಳಿದರೇನು? ಮಗನ ಮೇಲಿನ ಮೋಹದಿಂದ ಬುದ್ಧಿಗೆಟ್ಟ ನಾನು ಅವನ ಹಿತವಾದಗಳೊಂದನ್ನು ಕೇಳದೆ ಈ ಅವಸ್ಥೆಗೆ ಬಂದೆನು ಎಂದನು. ಇದು ನೂರ ಮೂರನೆಯ ಅಧ್ಯಾಯವು. ಇಲ್ಲಿಗೆ ಅನುದ್ಯೋತ ಪರ್ವವು ಮುಗಿದುದು. ಅದರೊಂದಿಗೆ ಸಭಾ ಪರ್ವವು ಸಮಾಪ್ತವು. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಭದ್ರಂ ಶುಭಂ ಮಂಗಳಂ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.